ಎಲ್ಲ ಮುಳಬಾಗಲ್ ತಾಲೂಕು ಜನತೆಗೆ ಶುಭವಾರ್ತೆಯನ್ನ ತಿಳಿಸಕ್ಕೆ ನಾವು ಬಯಸ್ತಾ ಇದ್ದೀವಿ. ಈಗಾಗಲೇ 2 ವರ್ಷಗಳ ಮುಂಚೆ ನಮ್ಮ ನೆಚ್ಚಿನ ಜನಪ್ರಿಯ ಶಾಸಕರಾದಂತಹ ಸಮೃದ್ಧಿ ಮಂಜುನಾಥಣ್ಣವರ ನೇತೃತ್ವದಲ್ಲಿ ಕನ್ನಡ ರಾಜ್ಯೋತ್ಸವವನ್ನ ನವೆಂಬರ್ 1ನೇ ತಾರೀಕುವನ್ನ ಬಿಟ್ಟು 1ನೇ ತಾರೀಕು ಸಾಂಕೇತಿಕವಾಗಿ ಎಲ್ಲಾ ಕಾಲೇಜು, ಶಾಲಾ ಕಾಲೇಜುಗಳಲ್ಲಿ ಸಾಂಕೇತಿಕವಾಗಿ ಆಚರಣೆ ಮಾಡ್ತಾರೆ. ಆ ನಂತರ ಶಾಲಾ ಕಾಲೇಜು, ಕಚೇರಿ, ಸರ್ಕಾರಿ ಕಚೇರಿಗಳೆಲ್ಲ ಮಾಡ್ತಾರೆ. ಆ ನಂತರ ಒಂದು ದಿನಾಂಕವನ್ನು ನಿಗದಿ ಮಾಡಿಕೊಂಡು ಅವರು ಶಾಸಕರಾದ ಮೊದಲನೇ ವರ್ಷ ಚಂದನ್ ಶೆಟ್ಟಿರವರನ್ನ ಕರೆಸಿ, ನೆನಪಿರಲಿ ಪ್ರೇಮ್ ಮತ್ತು ಸಂಜನಾ, ಚಿತ್ರದ ನಾಯಕ ನಟರಾದಂತಹ ನೆನಪಿರಲಿ ಪ್ರೇಮ್ ಮತ್ತು ಧನ್ವೀರ್ ಬಂದಿದ್ರು. ಆಮೇಲೆ ಸಂಜನಾ ಎಂಬ ನಟಿ ಬಂದಿದ್ರು. ಈ ರೀತಿ ಮುಳಬಾಗಿಲಿಗೆ ಒಂದು ಚಿತ್ರರಂಗವನ್ನ ತರಿಸುವ ಮುಖಾಂತರ ಅದ್ದೂರಿಯಾಗಿ ನಮಗೆ ಮಾಡಿಕೊಟ್ಟಿದ್ರು. ಅದೇ ರೀತಿ ಮೊನ್ನೆ ಎರಡನೇ ವರ್ಷ ಅದ್ದೂರಿಯಾಗಿ ಮಾಡಬೇಕು ಅಂತೇಳಿ ಅವರೆಲ್ಲ ಪೂರ್ವ ತಯಾರಿಗಳನ್ನ ಮಾಡ್ಕೊಂಡಿದ್ರು. ಮೊದಲನೇ ವರ್ಷದಲ್ಲಿ ಆನೆ ಮೇಲೆ ಭುವನೇಶ್ವರನ್ನ ಅಂಬಾರಿ ಮೆರವಣಿಗೆ ಮಾಡಿಸಿದ್ರು. ಎರಡನೇ ವರ್ಷದಲ್ಲಿ ಕುದುರೆ ಸಾರೋಟಿನಲ್ಲಿ ಭುವನೇಶ್ವರಿಯನ್ನ ಮೆರವಣಿಗೆ ಮಾಡಬೇಕು ಅಂತೇಳಿ ನಿರ್ಧಾರ ಮಾಡಿ ಮುಗಿಸಿದ್ವಿ. ಆನಂತರ ಧ್ವಜಾರೋಹಣ ಮಾಡಬೇಕಾದ್ರೆ ಹೆಚ್ಚಿನ ಮಳೆ ಬಿದ್ದಿದ್ರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ರದ್ದು ರದ್ದು ಮಾಡಿದ್ವಿ. ಸ್ನೇಹಿತರೆ, ಈ ಬಾರಿ ಆ ಒಂದು ವಾತಾವರಣದ ಮುನ್ಸೂಚನೆ ಇಲ್ಲ. ನಮಗೆ ಮಳೆ ಇವತ್ತು ಸಾಧಾರಣ ಮಳೆ ಅಂತ ತೋರಿಸ್ತಾ ಇದೆ. ನಾಳೆಯಿಂದ ಮಳೆ ಇಲ್ಲ, ನಮ್ಗೆ ಅದೊಂದು ಶುಭ ಸುದ್ದಿ. ನಾಳೆ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಾ ಇದೀವಿ. ಬೆಳಗ್ಗೆ 10 ಗಂಟೆಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ SP Saheb, police ವರಿಷ್ಠಾಧಿಕಾರಿಗಳು, ಮಾನ್ಯ ತಹಸೀಲ್ದಾರ್ ಅವರು, EO sir, ಇವರೆಲ್ಲರನ್ನ ಒಳಗೊಂಡು ನೇತೃತ್ವವನ್ನ ನಮ್ಮ ಶಾಸಕರು, ಹೆಮ್ಮೆಯ ಶಾಸಕರು ನೇತೃತ್ವವನ್ನ ವಹಿಸಿಕೊಂಡು ಅದ್ದೂರಿಯಾಗಿ ಸುಮಾರು ಒಂದು 300ರಿಂದ 400 ಆಟೋಗಳ ರ್ಯಾಲಿಯನ್ನ ವಿಭಿನ್ನವಾಗಿ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿರ್ತಾರೆ. ಏನು ನಮ್ಮ ಹೌಸಿಂಗ್ ಬೋರ್ಡ್ ಕಾಲೋನಿ, ಅಲ್ಲಿಂದ ಬೈಪಾಸ್ ಇಂದ ಹಿಡಿದು ನೇತಾಜಿ ಕ್ರೀಡಾಂಗಣದವರೆಗೆ ಆಟೋಗಳ ರ್ಯಾಲಿ ಮುಖಾಂತರ ಬಂದು ಇಲ್ಲಿ ಧ್ವಜಾರೋಹಣವನ್ನ ಮಾಡ್ತಾರೆ ಬೆಳಗ್ಗೆ 10 ಗಂಟೆಗೆ. ಆ ನಂತರ ಇಲ್ಲಿ ಮಧ್ಯಾಹ್ನದ ಬಿಡುವು, ಇಲ್ಲಿನ ಒಂದು ಡೊಳ್ಳು ಕುಣಿತ, ವೀರಗಾಸೆ ಮತ್ತೆ ತೊಗಲು ಬೊಂಬೆ ಆಟ ಸಹ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಕೋಲಾಟ ಇನ್ನು ಮುಂತಾದ ಕಾರ್ಯಕ್ರಮಗಳನ್ನ ಇಲ್ಲಿ ಹಮ್ಮಿಕೊಂಡಿರ್ತಾರೆ. ಆ ನಂತರ 2 ಗಂಟೆ ಬಿಡುವಿನ ನಂತರ ಸಂಜೆ 6 ಗಂಟೆಗೆ ಚಲನಚಿತ್ರ ಹಿನ್ನೆಲೆ ಗಾಯಕರಾದಂತಹ ನಮ್ಮ ರಾಜೇಶ್ ಕೃಷ್ಣನ್ ಮತ್ತು ನವೀನ್ ಸಜ್ಜೂರವರು ರಸ ಸಂಜೆ ಕಾರ್ಯಕ್ರಮವನ್ನ ಏರ್ಪಡಿಸಿರ್ತಾರೆ. ಇವರ ಜೊತೆಗೆ ಒಂದು ಹಾಸ್ಯ ಸಂಜೆ ಕಾರ್ಯಕ್ರಮ ಕೂಡ, ಏನು ಕಾಮಿಡಿ ಕಿಲಾಡಿಗಳು, ಜೀ ಕನ್ನಡದಲ್ಲಿ ಬರುವಂತಹ ಕಾಮಿಡಿ ಕಿಲಾಡಿಗಳಲ್ಲಿ ಏನು ನಮ್ಗೆಲ್ರಿಗೂ ಚಿರಪರಿಚಿತರಾದಂತಹ ನಮ್ಮ ಕುರಿ ಪ್ರತಾಪ್ ಮತ್ತು ಜಗ್ಗಪ್ಪ, ಹಾಗೆ ಕಾಮಿಡಿ ಕಿಲಾಡಿಗಳು ಮತ್ತು ಬಿಗ್ ಬಾಸ್ ವಿನ್ನರ್ ಆದಂತಹ ಪಾವಗಡ ಮಂಜು, ಇವರು ಮೂರು ಜನನು ಬರ್ತಾರೆ. ನಮಗೆ ಉತ್ತಮವಾದ ಹಾಸ್ಯದ ರಸದೌತಣವನ್ನ ನಮಗೆ ಉಣಬಡಿಸಲು ಇಲ್ಲಿಗೆ ಬರ್ತಿದ್ದಾರೆ. ಇವರೆಲ್ಲರಿಗೂ ಸ್ವಾಗತವನ್ನ ಕೋರ್ತಾ, ಮುಳಬಾಗಿಲು ತಾಲೂಕಿನ ಜನತೆಯಲ್ಲಿ ನಾನು ಮನವಿ ಮಾಡೋದಿಷ್ಟೇ, ನಮಗೆ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನ ಇಲ್ಲಿ ಹಮ್ಮಿಕೊಂಡಿದ್ದಾರೆ. ಎಲ್ಲರೂ ಸಕಾಲಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನ, ತಮಗಾಗಿ ಆಯೋಜನೆ ಮಾಡಿರುವಂತಹ ಕಾರ್ಯಕ್ರಮ, ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಅಂತ ಹೇಳ್ಬಿಟ್ಟು ಎಲ್ಲಾ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದ ಪರವಾಗಿ ತಮಗೆ ಸ್ವಾಗತವನ್ನ ಕೋರ್ತೀವಿ, ಹಾಗೆ ಮನವಿಯನ್ನ ಕೂಡ ಮಾಡ್ಕೊಂತಾ ಇದ್ದೀವಿ.